ಹಾಯ್ ಎಲ್ರಿಗೂ ನಮಸ್ಕಾರ, Universe Love ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ಶಾಕಿಂಗ್ ಅಂದರೆ ನಿಜವಾಗ್ಲೂ ಇದು ಬಿಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಂದರೆ ಕಾವ್ಯ ಬಿಗ್ ಬಾಸ್ ಮನೆಯಿಂದ ಮಿಡ್ ವೀಕ್ ಎವಿಕ್ಷನ್ ಆಗಿ ಮನೆಗೆ ಹೋಗಿದ್ದಾಳೆ ಅಂತಲೇ ಹೇಳ್ಬೋದು. ಅಂದರೆ ಇಲ್ಲಿ ನಿಜವಾಗ್ಲೂ ಕಾವ್ಯ ಎಲಿಮಿನೇಷನ್ ಆಗಿದಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಇಷ್ಟೊಂದು ಹವಾ ಎಬ್ಬಿಸ್ತಿದೆಯಲ್ಲ, ನಿಜವಾಗ್ಲೂ ಕಾವ್ಯ ಮಿಡ್ ವೀಕ್ ಎವಿಕ್ಷನಲ್ಲಿ ಹೊರಟೋದ್ಲ ಅಂದರೆ ಈಗ ಆಲ್ಮೋಸ್ಟ್ ಜನ ಎಷ್ಟು ಸಂತೋಷ ಪಡ್ತಿದ್ದಾರೆ, ತುಂಬ ಜನಕ್ಕೆ ನೋವಾಗಿದೆ. ಬಟ್ ನೋವಾಗಿರೋಕ್ಕಿಂತ ಖುಷಿ ಪಡೋರೇ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಏಕೆಂದರೆ ಗಿಲ್ಲಿನ ಇತ್ತೀಚೆಗೆ ಕಾವ್ಯ ಎದುರಾಕೊಂಡಿದ್ಲು, ಅಂದರೆ ಜಾಸ್ತಿ ಮಾತಾಡ್ತಾ ಇರಲಿಲ್ಲ. ಧನುಷ್ ಮಾತು ಕೇಳ್ಕೊಂಡು ಎಲ್ಲೋ ಸ್ವಲ್ಪ ಹಿಂಜರಿದ್ಲು ಅಂತ ಅನ್ನಿಸ್ತು. ಬಟ್ ಇದನ್ನ ಗಿಲ್ಲಿ ಕೂಡ ಹೇಳಿದ, ಏನ್ಕೋ ವಾತಾವರಣ ನೋಡ್ತಿದ್ರೆ ಮಿಡ್ ವೀಕ್ ಎವಿಕ್ಷನಲ್ಲಿ ಎಲಿಮಿನೇಟ್ ಆಗೋ ಥರ ಕಾಣ್ತಿದ್ದೀರಾ ಅಂತ ಅಂದಾಗ ಕಾವ್ಯ ಆಗಲಿ ಬಿಡಿ ಹಾಗೆ ಹೀಗೆ ಅಂತ ಅವಳು ಕೂಡ ಆ ಥರ ಸತಾಯಿಸಿದ್ಲು. ಸೊ ಈಗ ಅದು ನಿಜ ಆಗ್ಬಿಟ್ಟಿದೆ, ನಿಜ ಯಾರಿಗೂ ನಂಬಕ್ಕಾಗ್ತಿಲ್ಲ. ಆ್ಯಕ್ಚುಲಿ ಇದು ನಿಜನಾ ಅಥವಾ ಸುಳ್ಳ ಅಂತ ನಾನೀಗ ಹೇಳ್ತೀನಿ ಬನ್ನಿ. ಮೊದಲಿಗೆ ಅಕಸ್ಮಾತ್ ಇದು ನಿಜನೇ ಆಗಿದ್ರೆ ಯಾವ ರೀತಿ ಆಗಿರುತ್ತೆ? ಹಂಡ್ರೆಡ್ ಪರ್ಸೆಂಟ್ ಆಗಿದೆಯಾ? ನನ್ನ ಪ್ರಕಾರ ಆಗಿರೋಕ್ಕೆ ಚಾನ್ಸ್ ಇಲ್ಲ ಗೈಸ್. ಏನಕ್ಕಂದರೆ ಇಲ್ಲಿ ವೋಟಿಂಗ್ ಪ್ರಕಾರ ನೋಡೋಕ್ಕೋದ್ರೆ ಅವಳು ಟಾಪ್ ತ್ರೀ ಇಲ್ಲ ಟಾಪ್ ಫೋರ್ ಬರ್ತಾಳೆ. ಯಾಕಂದರೆ ಧನುಷ್ ಈ ಸಲ ವೋಟಿಂಗ್ ಇಲ್ಲ, ಆದರೆ ವೋಟಿಂಗಲ್ಲಿ ನೋಡಿದ್ರೆ ಈಗ ಟಾಪ್ ತ್ರೀ ಇದ್ದಾಳೆ. ಗಿಲ್ಲಿ ಫಸ್ಟ್ ಇದ್ದಾರೆ, ರಕ್ಷಿತಾ ಸೆಕೆಂಡ್ ಇದ್ದಾರೆ, ಥರ್ಡು ಕಾವ್ಯ ಇದ್ದಾರೆ. ಈ ಅಕಸ್ಮಾತ್ ಧನುಷ್ ಏನಾರ ವೋಟಿಂಗ್ ಬಂದರೆ, ಅಂದರೆ ಈಗ ಫಿನಲ್ಲಿ ಕ್ಯಾಪ್ಟನ್ ಆಗಿರೋದ್ರಿಂದ ವೋಟಿಂಗಲ್ಲಿ ಇಲ್ಲ, ಅವ್ರೀಗ ನಾಮಿನೇಟ್ ಆಗಿಲ್ವಲ್ಲ, ಸೊ ಅವರು ತ್ರೀ ಆರ್ ಫೋರ್ ಇದರಲ್ಲಿ ಇದ್ದಾಳೆ ಅವಳು. ಸೊ ಅವಳು ಎಲಿಮಿನೇಟ್ ಆಗೋಕ್ಕೆ ಚಾನ್ಸೇ ಇಲ್ಲ. ಅಕಸ್ಮಾತ್ ಈಗ ಬಿಗ್ ಬಾಸ್ ಅವರು ಅಂದರೆ ಈಗ ಮಿಡ್ ವೀಕ್ ಎವಿಕ್ಷನ್ ನಡೆದಿದೆ ಅಂತ ಅಂದ್ಕೊಳ್ಳಿ, ಅದು ಫ್ರ್ಯಾಂಕ್ ಆಗು ಇರ್ಬೋದು ಅಂತ ನನಗನ್ಸ್ತದೆ. ಏನಕ್ಕಂದರೆ ಆ ಫ್ರ್ಯಾಂಕ್ ಏನಕ್ಕೆ ಅಂದರೆ ಗಿಲ್ಲಿ ಈಗ ಅವನೇ ಹೇಳಿದ್ದ ನಿನ್ನ ಮಿಡ್ ವೀಕ್ ಎವಿಕ್ಷನ್ ಆಗೋ ಥರ ಕಾಣಿಸ್ತಿದೆ ಅಂತ ಅವನೇ ಹೇಳಿದ್ನಲ್ಲ, ಸೊ ಅದಕ್ಕೋಸ್ಕರ ಗಿಲ್ಲಿ ರಿಯಾಕ್ಷನ್ ಹೇಗಿರುತ್ತೆ ಮಿಡ್ ವೀಕ್ ಎವಿಕ್ಷನ್ ಆದರೆ ಅನ್ನೋ ರೀತಿ ಒಂದು ಫ್ರ್ಯಾಂಕ್ ಎಲಿಮಿನೇಷನ್ ಮಾಡಿರ್ಬೋದು ಅಂತ ನನಗನ್ನಿಸ್ತದೆ. ಅವನೇ ಹೇಳ್ತಿದ್ದ, ನಾನು ನನ್ನ ಜೊತೆಲಿರೋನು ಇದನ್ನ ಫಿನಾಲೆ ಕರ್ಕೊಂಡು ಹೋಗ್ತೀನಿ ಅಂತ. ಸೊ ಅದನ್ನು ಬಿಗ್ ಬಾಸ್ ಅವ್ರು ಸ್ವಲ್ಪ ಸೀರಿಯಸ್ ಆಗಿ ತಗೊಂಡೋಗಿ ಈ ಥರ ಮಾಡಿದ್ರೆ ಒಂದು ರಿಯಾಕ್ಷನ್ ಹೆಂಗಿರುತ್ತೆ, ಫಿನಾಲೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ನಲ್ಲ ಈಗ ಹೆಂಗಿರುತ್ತೆ, ಅದೇ ರೀತಿ ಮನೆ ರಿಯಾಕ್ಷನ್ ಹೆಂಗಿರುತ್ತೆ, ಗಿಲ್ಲಿನ ನೋಡಪ್ಪ ಫಿನಾಲೆ ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗ್ತೀನಿ ಮನೆ ಕಳಿಸ್ಬಿಡ, ಈ ಥರ ಒಬ್ಬೊಬ್ರು ಒಂಥರ ಮಾತಾಡ್ತಾರಲ್ಲ, ಮನೆ ರಿಯಾಕ್ಷನ್ ಹೆಂಗಿರುತ್ತೆ, ಗಿಲ್ಲಿ ರಿಯಾಕ್ಷನ್ ಹೆಂಗಿರುತ್ತೆ, ಗಿಲ್ಲಿ ಅಳ್ತಾನ ಮನೆಗೆ ಹೋದ್ರೆ, ಈ ಥರ ಒಂದು ಅವರಿಬ್ಬರ ಮಧ್ಯೆ ಒಂದು ನೋಡೋದಕ್ಕೆ ಒಂದು ಏನಂತಾರೆ ಬಾಂಡಿಂಗ್ನ ಚೆಕ್ ಮಾಡೋಕ್ಕೋಸ್ಕರ ಈ ಥರ ಮಾಡಿರ್ಬೋದು. ಅಕಸ್ಮಾತು ಇದು ನಡಿದಳೇನೂ ಇರ್ಬೋದು, ಅಥವಾ ಸುಮ್ಮನೆ ಒಂದು ಏನಂತಾರೆ ಸುಮ್ಮನೆ ಏನೋ ಒಂದು ರೂಮರ್ಸ್ ಥರ ಅಬ್ರಸ್ ಅಬ್ ಹಬ್ಬಿಸ್ತಿದ್ದಾರೆ ಅಂತಲೇ ಹೇಳ್ಬೋದು. ನಮ್ಮ ಪ್ರಕಾರ ಆಗಿರೋದಕ್ಕೆ ಚಾನ್ಸ್ ಇಲ್ಲ. ಅಕಸ್ಮಾತ್ ನಿಜವಾಗ್ಲೂ ಆಗೋಗಿದ್ರೆ ಗಿಲ್ಲಿಗೆ ಒಳ್ಳೇದೇನೆ ಅಂತ ಹೇಳ್ತೀನಿ ಗೈಸ್. ಯಾಕಂದರೆ ಈಗ ಗಿಲ್ಲಿ ಕಾವ್ಯ ಇಬ್ಬರೂ ಒಳಗಡೆ ಇದ್ದರೆ ಇಬ್ರಿಗೂ ಓಟ್ ಡಿವೈಡ್ ಆಗ್ತಿತ್ತು. ಓಯ್ ಗಿಲ್ಲಿಗೆ ತೊಂಬತ್ತೊಂಬತ್ತು ಓಟಲ್ಲಿ ನಾವು ಕಾವ್ಯಂಗೆ ಒಂದು ಹತ್ತು ಔಟ್ ಹಾಕ್ಬಿಡೋಣ, ಈ ಥರ ಡಿವೈಡ್ ಆಗ್ತಿತ್ತೇನೋ. ಬಟ್ ಕಾವ್ಯ ಅಕಸ್ಮಾತ್ ಹೊರಗಡೆ ಹೋದ್ರೆ ಈಗಲೇ ಗಿಲ್ಲಿಗೆ ಎಷ್ಟು ಓಟು ಬೀಳಬೇಕು ಎಲ್ಲ ಓಟು ಗಿಲ್ಲಿಗೆ ಬೀಳುತ್ತೆ, ರಕ್ಷಿತನ ಫ್ಯಾನ್ಸ್ ಎಷ್ಟು ಓಟಿದೆ ಆ ರಕ್ಷಿತಾಗೆ ಬೀಳುತ್ತೆ. ಇಲ್ಲಿ ಡಿವೈಡ್ ಆಗೋಕೆ ಚಾನ್ಸ್ ಇಲ್ಲ. ಸೊ ಅದಕ್ಕಾಗಿ ನನ್ನ ಪ್ರಕಾರ ಹೋದ್ರೂ ಚಿಂತೆ ಇಲ್ಲ, ಅಕಸ್ಮಾತ್ ಇದ್ರೂ ಏನು ಚಿಂತೆ ಇಲ್ಲ, ಇದ್ರೂ ಖುಷಿನೇ ಹೋದ್ರೂ ಖುಷಿನೇ.
ಬಟ್ ನಿನ್ನೆ ಆಗಿದ್ದೆಲ್ಲ ನೋಡಿದ್ರೆ ಕಾವ್ಯ ಬೇಜಾರು ಇಷ್ಟೇ ಸಿಲ್ಲಿ ವಿಷಯಕ್ಕೆ ಗಿಲ್ಲಿ ಅಷ್ಟೊಂದೆಲ್ಲ ಅಂದಿದ್ದಾನೆ, ಅವಾಗಲೇ ಬೇಜಾರು ಮಾಡ್ಕೊಂಡಿದ್ದಳು. ಈಗ ಸುಮ್ಮನೆ ಒಂದು ಸಿಲ್ಲಿ ವಿಷಯಕ್ಕೋಸ್ಕರ ಇಷ್ಟೊಂದು ಓವರ್ ರಿಯಾಕ್ಟ್ ಮಾಡ್ತಾಳೆ ಅಂತ ಅನಿಸ್ತದೆ. ಗಿಲ್ಲಿ ಏನೇನೆಲ್ಲ ಅಂದಿದ್ದಾನೆ, I love you ಕಾವ್ಯ ಹಾಗೆ ಹೀಗೆ ಅಂತ ಎಲ್ಲ ಹೇಳ್ದಾಗ ಸುಮ್ಮನಿದ್ದಾಳೆ. ಸುಮ್ಮನೆ ಈಗ ಒಂದು ಲೈನ್ ಲೈನ್ ದಾಟ್ ಬಂದ್ಬಿಟ್ಟು ಸರ್ಕಲ್ ಬಂದ್ಬಿಟ್ಟಿದ್ದಾರೆ, ಅದು ಇದು ಅಂದಿದ್ದಕ್ಕೆ ದೊಡ್ಡ ವಿಷಯ ಆಗೋಗಿದೆ. ಏನು ಗುರು ಇದು, ಇದನ್ನೆಲ್ಲ ನಾವು ನಂಬಬೇಕು, ನಾವೆಲ್ಲ ಮೂರ್ಖರು, <laughs> ಇದನ್ನೆಲ್ಲ ನಂಬೋಕ್ಕಾಗುತ್ತಾ? ಓಕೆ, ಅವಳಿಗೆ ನಿಜವಾಗ್ಲೂ ಬೇಜಾರಾಗಿದ್ರೆ ಖುಷಿನೇ, ಬೇಜಾರು ಮಾಡ್ಕೊಂಡೇ ಇರು ನೀನು. ಫಿನಲ್ಲೇ ಹತ್ರ ಬಂತು ನಿನಗೆ. ಕಾವ್ಯಗೂ ನಿಜವಾಗ್ಲೂ ಬುದ್ಧಿಲ್ಲ ಇನ್ನು ಅನ್ಸುತ್ತೆ. ಅಲ್ಲ, ಇಷ್ಟು ದಿನ ಬಂದ್ಬಿಟ್ಟು ಈಗ ಸುಮ್ಮನೆ ನೆಗೆಟಿವ್ ಆಗಿ ಹೋಗ್ತಿದ್ದಾಳೆ. ನಂದು ಎರಡು ವಾರ ಚೆನ್ನಾಗೇ ಇದ್ದಿದ್ರೆ ಆಗ್ತಿತ್ತಪ್ಪ, ಎರಡು ವಾರದಲ್ಲಿ ಏನು ಆಗೋಗ್ತಿತ್ತು. ಹೋಗ್ಲಿ ಬಿಡಿ, ಅವ್ರವ್ರ ಇಷ್ಟ, ಅವ್ರವ್ರ ತಲೆಯಲ್ಲಿ ಏನೇನು ಓಡ್ತಿರುತ್ತೋ. ಅಂದರೆ ಬಿಗ್ ಬಾಸ್ ಮನೆ ಒಂಥರ ತಲೆ ಹಿಂಡ್ಬಿಡುತ್ತೆ ಅದು ಒಳೊಳಗೇನೆ. ಅವ್ರ ಪಾಪ ಇದ್ರ ನಾವು ಹೇಳ್ತೀವಿ ಇಲ್ಲಿ ಹೊರಗಡೆಯಿಂದ ಏನು ಬೇಕಾದ್ರೂ ಬ್ಯಾಡ್ ಕಮೆಂಟ್ ಮಾಡ್ತೀವಿ, ಏನಾದರೂ ಹೇಳ್ತೀವಿ, ಬಟ್ ಅಲ್ಲಿ ಒಳಗಡೆ ಇರೋರ್ಗೆ ಗೊತ್ತಿರುತ್ತೆ ಅವರ ಸಿಚುವೇಶನ್ ಹೇಗೆ ಇರುತ್ತೆ ಅಂತ. ನನ್ನ ಪ್ರಕಾರ ಮಿಡ್ ವೀಕ್ ಎವಿಕ್ಷನಲ್ಲಿ ಕಾವ್ಯ ಆಗಿರೋದಕ್ಕೆ ಚಾನ್ಸೇ ಇಲ್ಲ. ಅಕಸ್ಮಾತ್ ಆಗಿದ್ರು ಅದೊಂದು ಸಮ್ ಪ್ರಾಂಕ್ ಎಲಿಮಿನೇಷನ್ ಆಗಿರುತ್ತೆ ಅಂತ ಅನ್ಸುತ್ತೆ. ಗಿಲ್ಲಿ ರಿಯಾಕ್ಷನ್ ನೋಡೋದಕ್ಕೆ ಬಿಗ್ ಬಾಸ್ ಅವರು ಮತ್ತೆ ಕರೆಸ್ತಾರೆ ಅಂತ. ಅಕಸ್ಮಾತ್ ಎಲಿಮಿನೇಷನ್ ಪ್ರಾಂಕ್ ಎಲಿಮಿನೇಷನ್ ಮಾಡಿದ್ರು ಈ ಟೈಮಲ್ಲಿ ಅವ್ರು ಪ್ರ್ಯಾಂಕ್ ಮಾಡೋಕ್ಕೆ ಹೋಗೋಲ್ಲ. ಯಾಕಂದರೆ ಇದು ಸೀರಿಯಸ್ ಟೈಮ್, ಸ್ವಲ್ಪ ಇದು ಮಾಡೋದು ಟೈಮು, ಇದು ಏನಂತಾರೆ ಫಿನಾಲೆ ಟೈಮು. ಇಂಥ ಟೈಮಲ್ಲಿ ಪ್ರ್ಯಾಂಕ್ ಮಾಡ್ತಾರೆ ಬಿಗ್ ಬಾಸ್ ಅವರು. ಅಥವಾ ಈ ಎಲಿಮಿನೇಷನ್ ನಡಿಲ್ವಾ? ಸು ಸುಮ್ಮನೆ ಜನಗಳು ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ಸುಮ್ಮನೆ ರೂಮರ್ಸ್ ಹಬ್ಬಿಸ್ತಿದಾರ? ಇದೆಲ್ಲ ನಿಜವಾಗ್ಲೂ ಕನ್ಫ್ಯೂಷನ್ ಆಗ್ತದೆ. ನನ್ನ ಪ್ರಕಾರ ನಡೆದಿರೋಕ್ಕೆ ಚಾನ್ಸಸ್ ಇಲ್ಲ. ಏನಕಂದರೆ ಇವರು ಮಿಡ್ ವೀಕ್ ಎವಿಕ್ಷನ್ ಅಂತ ಹೇಳ್ತಿದ್ದಾರೆ, ನಿನ್ನೆಯಿಂದ ಹಳೆ ಬೆಳಗ್ಗೆಯಿಂದನೇ ಹಬ್ಬಿಸ್ತಿದ್ದಾರೆ. ಅಂದರೆ ಇಲ್ಲಿ ರಾತ್ರಿ ಪೂರ್ತಿ ಕಾವ್ಯ ಚೆನ್ನಾಗಿ ನಿದ್ದೆ ಮಾಡಿದ್ದಾಳೆ, ಅಲ್ಲಿ ಊಟ ಮಾಡ್ತಿದ್ದಾಳೆ, ಮತ್ತು ರಕ್ಷಿತಾ ಮತ್ತು ಗಿಲ್ಲಿ ಈ ಕಡೆ ಸೋಫಾ ಮೇಲೆ ಊಟ ಮಾಡ್ತಿರ್ತಾರೆ, ಎಲ್ಲ ಅಲ್ಲಲ್ಲೇ ಇರ್ತಾರಪ್ಪ. ನನಗೇನೋ ಎಲ್ಲೋ ಮಿಡ್ ವೀಕ್ ಎವಿಕ್ಷನ್ ನಡೆದಿರೋ ಥರ ಕಾಣಲ್ಲ. ಅಕಸ್ಮಾತ್ ನಡೆದಿದ್ರೆ ಈಗ ಪ್ರೋಮೋ ಕೂಡ ಕೂಡ ಬಿಡ್ತಾರೆ, ನೋಡೋಣ. ನಿಜವಾಗ್ಲೂ ನಡೆದಿದ್ರೆ ಏನೂ ಮಾಡೋಕ್ಕಾಗೋದಿಲ್ಲ. ಹೋದರೆ ಎಲ್ಲರೂ ಹೋಗೋದೇನೆ, ಇನ್ನೊಂದು ವಾರ ಇದೆ, ಏನೂ ಮಾಡೋಕ್ಕಾಗೋದಿಲ್ಲ. ಹೋದೋರು ಹೋಗ್ಲಿ, ಇರೋರು ಇರಲಿ, ಗೆಲ್ಲೋರು ಗೆಲ್ಲಿ. ಅದು ಅಲ್ಲದೆ ಗಿಲ್ಲಿಗೆ ಒನ್ ಮಿಲಿಯನ್ ಫಾಲೋವರ್ಸ್ ಆಗಿದ್ದಾರೆ. ಎಂಜಾಯ್ ಎಂಜಾಯ್, ಏನೋ ಹೇಳೋಕ್ಕಾಗಲ್ಲ, ಅವ್ನು ಬರೋಷ್ಟರಲ್ಲಿ ಒಂದೂವರೆ ಮಿಲಿಯನ್ ಇಲ್ಲ ಟೂ ಮಿಲಿಯನ್ ಆದರೂ ಆದರೂ. ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ? ಯಾರ್ಯಾರು ಸೆಲೆಬ್ರೇಷನ್ ಮಾಡಿದ್ರಿ ಗಿಲ್ಲಿ ಒನ್ ಮಿಲಿಯನ್ ಆಗಿದೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಪೂರ್ತಿ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you so much.